ಓಕೆ ವೀಕ್ಷಕರೇ, 2 ಸುತ್ತುಗಳನ್ನ ಯಶಸ್ವಿಯಾಗಿ ನಾವು ಪೂರ್ಣಗೊಳಿಸಿದ್ದೀವಿ. ಈಗ ನಾವು ಮೂರನೇ ಸುತ್ತಿಗೆ ಹೋಗ್ತಾ ಇದ್ದೀವಿ. ಇದು ಫೈನಲ್ ರೌಂಡ್. ಈ ಸುತ್ತಿನಲ್ಲಿ ಕೇವಲ 5 ಪ್ರಶ್ನೆಗಳು ಮಾತ್ರ ಇರುತ್ತೆ. ಈ 5 ಪ್ರಶ್ನೆಗಳಿಗೆ ಯಾರು ಸರಿಯಾದ ಉತ್ತರವನ್ನ ಕೊಡ್ತಾರೆ, ಸೊ ಅವರಿಗೆ ಅಂಕಗಳು ಕೂಡ ಸಿಗುತ್ತೆ. ಜೊತೆಗೆ 3 ಸುತ್ತಿನಲ್ಲಿ ಯಾರು ಹೆಚ್ಚು ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನ ಕೊಟ್ಟಿದ್ದಾರೋ ಅವರಿಗೆ ಬಹುಮಾನಗಳನ್ನು ಕೂಡ ನಾವು ಕೊಡ್ತಾ ಹೋಗ್ತೀವಿ. ಎಸ್, ಬನ್ನಿ ಹಾಗಿದ್ರೆ ತಡ ಮಾಡೋದು ಬೇಡ, ನಮ್ಮ ಫೈನಲ್ ರೌಂಡ್ ಮೂರನೇ ಸುತ್ತನ್ನ ಶುರು ಮಾಡೋಣ. ಎಸ್ ವಿದ್ಯಾರ್ಥಿಗಳೇ, ರೆಡಿ ಇದ್ದೀರಾ? ಜೋರಾಗಿ ಆನ್ಸರ್ ಮಾಡಬೇಕು. ಇದು ನಿಮ್ಮ ಫೈನಲ್ ರೌಂಡ್, ಪ್ರೈಸ್ ಗೆಲ್ಲೋದಕ್ಕೆ ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂಥ ರೌಂಡ್. ಓಕೆನಾ? ಸೊ ನಮ್ಮ ಮೊದಲ ತಂಡಕ್ಕೆ ಮೊದಲ ಪ್ರಶ್ನೆ. ನಿಮ್ಮ ಪ್ರಶ್ನೆ ಹೀಗಿದೆ: ಭಾರತದ ಅತಿ ಉದ್ದವಾದ ನದಿ ಯಾವುದು? ಪ್ರಶ್ನೆ ಮತ್ತೊಮ್ಮೆ, ಭಾರತದ ಅತಿ ಉದ್ದವಾದ ನದಿ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಕಾವೇರಿ, ಆಯ್ಕೆ ನಂಬರ್ 2 ನರ್ಮದಾ, ಆಯ್ಕೆ ನಂಬರ್ 3 ಗಂಗಾ ನದಿ, ಆಯ್ಕೆ ನಂಬರ್ 4 ಕೃಷ್ಣ. ಮತ್ತೊಮ್ಮೆ ಆಯ್ಕೆಗಳನ್ನು ಹೇಳ್ತೀನಿ. ಆಯ್ಕೆ ನಂಬರ್ 1 ಕಾವೇರಿ, ಆಯ್ಕೆ ನಂಬರ್ 2 ನರ್ಮದಾ, ಆಯ್ಕೆ ನಂಬರ್ 3 ಗಂಗಾ ನದಿ, ಆಯ್ಕೆ ನಂಬರ್ 4 ಕೃಷ್ಣ. ಬೇಗ ಬೇಗ ಹೇಳಬೇಕು.
ಕೃಷ್ಣ.
ಕೃಷ್ಣ. ಕೃಷ್ಣ ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಎರಡನೇ ತಂಡಕ್ಕೆ ಪಾಸ್ ಮಾಡಿ. ನಿಮ್ಮ ಪ್ರಶ್ನೆ ಹೀಗಿದೆ, ಎರಡನೇ ತಂಡ, ಭಾರತದ ಅತಿ ಉದ್ದವಾದ ನದಿ ಯಾವುದು? ಆಯ್ಕೆ ನಂಬರ್ 1 ಕಾವೇರಿ, ಆಯ್ಕೆ ನಂಬರ್ 2 ನರ್ಮದಾ, ಆಯ್ಕೆ ನಂಬರ್ 3 ಗಂಗಾ ನದಿ, ಆಯ್ಕೆ ನಂಬರ್ 4 ಕೃಷ್ಣ.
ಗಂಗಾ ನದಿ.
ಗಂಗಾ ನದಿ ಸರಿಯಾದ ಉತ್ತರ. ಕಂಗ್ರ್ಯಾಚುಲೇಷನ್ಸ್. ಭಾರತದ ಅತಿ ಉದ್ದವಾದ ನದಿ ಗಂಗಾ ನದಿ, ನೆನ್ಪಿಟ್ಕೋಬೇಕು, ಓಕೆನಾ? ಓಕೆ, ನಿಮ್ಮ 22ನೇ ಪ್ರಶ್ನೆ ಅಂತಂದ್ರೆ ನಿಮ್ಮ ಮೂರನೇ ಸುತ್ತಿನ ಎರಡನೆಯ ಪ್ರಶ್ನೆ, ಜಪಾನ್ ದೇಶದ ಹಣವನ್ನ ಯಾವ ಹೆಸರಿನಿಂದ ಕರೆಯುತ್ತಾರೆ? ಜಪಾನ್ ದೇಶದ ಹಣವನ್ನ ಯಾವ ಹೆಸರಿನಿಂದ ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಡಾಲರ್, ಆಯ್ಕೆ ನಂಬರ್ 2 ರೂಪಾಯಿ, ಆಯ್ಕೆ ನಂಬರ್ 3 ಕರೆನ್ಸಿ, ಆಯ್ಕೆ ನಂಬರ್ 4 ಯೆನ್.
ಕರೆನ್ಸಿ.
ಕರೆನ್ಸಿ ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಪಾಸ್ ಮಾಡಿ. ನಮ್ಮ ಮೂರನೆಯ ಸುತ್ತಿನ ಎರಡನೇ ಪ್ರಶ್ನೆ ನಮ್ಮ ಮೂರನೆಯ ತಂಡಕ್ಕೆ, ಜಪಾನ್ ದೇಶದ ಹಣವನ್ನ ಯಾವ ಹೆಸರಿನಿಂದ ಕರೆಯಲಾಗುತ್ತೆ? ನಿಮ್ಮ ಆಯ್ಕೆಗಳು ಹೇಗಿದೆ. ಆಯ್ಕೆ ನಂಬರ್ 1 ಡಾಲರ್, ಆಯ್ಕೆ ನಂಬರ್ 2 ರೂಪಾಯಿ, ಆಯ್ಕೆ ನಂಬರ್ 3 ಕರೆನ್ಸಿ, ಆಯ್ಕೆ ನಂಬರ್ 4 ಯೆನ್.
ಎನ್.
ಯೆನ್. ಕಂಗ್ರ್ಯಾಚುಲೇಷನ್ಸ್, ಯೆನ್ ಸರಿಯಾದ ಉತ್ತರ. ಜಪಾನ್ ದೇಶದ ಹಣವನ್ನ ಯೆನ್ ಅನ್ನುವಂಥ ಹೆಸರಿನಿಂದ ಕರೀತಾರೆ. ನಮ್ಮ ದೇಶದಲ್ಲಿ ನಾವು ಹೆಂಗೆ ರುಪೀಸ್ ಅಂತೀವೋ ಅಮೆರಿಕನ್ಸ್ ಡಾಲರ್ ಅಂತಾರೆ, ಹಾಗೆ ಜಪಾನ್ ದೇಶದಲ್ಲಿ ಯೆನ್ ಅಂತ ಹೇಳಿ ಕರೀತಾರೆ. ಓಕೆನಾ? ಹಾಗೆ ನಮ್ಮ ಮೂರನೆಯ ಪ್ರಶ್ನೆ ಮೂರನೆಯ ತಂಡಕ್ಕೆ ಮೂರನೆಯ ಸುತ್ತಿನದು, ರಾಜ್ಯಪಾಲರನ್ನ ಯಾರು ನೇಮಕ ಮಾಡುತ್ತಾರೆ? ರಾಜ್ಯಪಾಲರನ್ನ ಯಾರು ನೇಮಕ ಮಾಡುತ್ತಾರೆ? ನಿಮ್ಮ ಆಯ್ಕೆಗಳು ಹೇಗಿದೆ. ಆಯ್ಕೆ ನಂಬರ್ 1 ಪ್ರಧಾನಮಂತ್ರಿ, ಆಯ್ಕೆ ನಂಬರ್ 2 ನ್ಯಾಯಾಧೀಶರು, ಆಯ್ಕೆ ನಂಬರ್ 3 ರಾಷ್ಟ್ರಪತಿ, ಆಯ್ಕೆ ನಂಬರ್ 4 ಮುಖ್ಯಮಂತ್ರಿಗಳು.
ಆಪ್ಷನ್.
ಆಯ್ಕೆ ನಂಬರ್ 1 ಪ್ರಧಾನಮಂತ್ರಿ, ಆಯ್ಕೆ ನಂಬರ್ 2 ನ್ಯಾಯಾಧೀಶರು, ಆಯ್ಕೆ ನಂಬರ್ 3 ರಾಷ್ಟ್ರಪತಿ, ಆಯ್ಕೆ ನಂಬರ್ 4 ಮುಖ್ಯಮಂತ್ರಿ.
ರಾಷ್ಟ್ರಪತಿ.
ರಾಷ್ಟ್ರಪತಿ ಸರಿಯಾದ ಉತ್ತರ. ಕಂಗ್ರ್ಯಾಚುಲೇಷನ್ಸ್. ನಮ್ಮ ಮೂರನೆಯ ಸುತ್ತಿನ ನಾಲ್ಕನೆಯ ಪ್ರಶ್ನೆ ಹೀಗಿದೆ. ಕರ್ನಾಟಕದಲ್ಲಿ ರೈಲು ಮಾರ್ಗ ಹೊಂದಿರದ ಜಿಲ್ಲೆ ಯಾವುದು? ಪ್ರಶ್ನೆ ಸರಿಯಾಗಿ ಕೇಳಿಸ್ಕೊಳ್ಳಿ. ಕರ್ನಾಟಕದಲ್ಲಿ ರೈಲು ಮಾರ್ಗವನ್ನ ಹೊಂದಿರದ ಜಿಲ್ಲೆ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಚಾಮರಾಜನಗರ, ಆಯ್ಕೆ ನಂಬರ್ 2 ಕೊಡಗು, ಆಯ್ಕೆ ನಂಬರ್ 3 ಉಡುಪಿ, ಆಯ್ಕೆ ನಂಬರ್ 4 ರಾಮನಗರ. ಈ ಮಾರ್ಗಗಳಲ್ಲಿ ರೈಲು ಮಾರ್ಗಗಳಿಲ್ಲ, ಸೊ ಯಾವುದದು? ಚಾಮರಾಜನಗರ, ಕೊಡಗು, ಉಡುಪಿ, ರಾಮನಗರ.
ರಾಮನಗರ.
ರಾಮನಗರ ತಪ್ಪಾದ ಉತ್ತರ. ಸೊ ಸಾರಿ. ನಿಮ್ಮ ಪ್ರಶ್ನೆಯನ್ನ ಮೊದಲ ತಂಡಕ್ಕೆ ಪಾಸ್ ಮಾಡಿ. ನಿಮ್ಮ ಪ್ರಶ್ನೆ ಹೀಗಿದೆ. ಕರ್ನಾಟಕದಲ್ಲಿ ರೈಲು ಮಾರ್ಗ ಹೊಂದಿರದ ಜಿಲ್ಲೆ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 ಚಾಮರಾಜನಗರ, ಆಯ್ಕೆ ನಂಬರ್ 2 ಕೊಡಗು, ಆಯ್ಕೆ ನಂಬರ್ 3 ಉಡುಪಿ, ಆಯ್ಕೆ ನಂಬರ್ 4 ರಾಮನಗರ.
ಉಡುಪಿ.
ಸೊ ಸಾರಿ, ಉಡುಪಿ ತಪ್ಪಾದ ಉತ್ತರ. ಸರಿಯಾದ ಉತ್ತರ ಕೊಡಗು. ಕೊಡಗು ಜಿಲ್ಲೆಗೆ ಯಾವುದೇ ರೈಲು ಮಾರ್ಗಗಳಿಲ್ಲ. ಇನ್ನು ಎಲ್ಲದಕ್ಕೂ ಚಾಮರಾಜನಗರಕ್ಕೂ ಇದೆ, ಉಡುಪಿಗೂ ಇದೆ, ರಾಮನಗರಕ್ಕೂ ಇದೆ. ಓಕೆ, ನಮ್ಮ ಐದನೆಯ ಪ್ರಶ್ನೆ ಮೊದಲ ತಂಡಕ್ಕೆ. NCC ಸ್ಥಾಪನೆಯಾದ ವರ್ಷ ಯಾವುದು? NCC ಸ್ಥಾಪನೆಯಾದ ವರ್ಷ ಯಾವುದು? ಆಯ್ಕೆ ಹೀಗಿದೆ. ಆಯ್ಕೆಗಳು 1 1948, ಆಯ್ಕೆ ನಂಬರ್ 2 1964, ಆಯ್ಕೆ ನಂಬರ್ 3 1975, ಆಯ್ಕೆ ನಂಬರ್ 4 1986. ನಿಮ್ಮ ಆಯ್ಕೆಗಳು ಮತ್ತೊಮ್ಮೆ. ಆಯ್ಕೆ ನಂಬರ್ 1 1948, ಆಯ್ಕೆ ನಂಬರ್ 2 1964, ಆಯ್ಕೆ ನಂಬರ್ 3 1975, ಆಯ್ಕೆ ನಂಬರ್ 4 1986.
1975.
1975 ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಎರಡನೇ ತಂಡಕ್ಕೆ ಪಾಸ್ ಮಾಡಿ. NCC ಸ್ಥಾಪನೆಯಾದ ವರ್ಷ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ. 1948, ಆಯ್ಕೆ ನಂಬರ್ 2 1964, ಆಯ್ಕೆ ನಂಬರ್ 3 1975, ಆಯ್ಕೆ ನಂಬರ್ 4 1986.
1986.
ಉತ್ತರ ತಪ್ಪಾಗಿದೆ. ಕೊನೆಯ ಸುತ್ತಾಗಿರೋದ್ರಿಂದ ಮತ್ತೊಮ್ಮೆ ಪ್ರಶ್ನೆ ಪಾಸ್ ಆಗುತ್ತೆ. ನಿಮ್ಮ ಪ್ರಶ್ನೆ ಮೂರನೆಯ ತಂಡಕ್ಕೆ. NCC ಸ್ಥಾಪನೆಯಾದ ವರ್ಷ ಯಾವುದು? ನಿಮ್ಮ ಆಯ್ಕೆಗಳು ಹೇಗಿದೆ. ಆಯ್ಕೆ ನಂಬರ್ 1 1948, ಆಯ್ಕೆ ನಂಬರ್ 2 1964, ಆಯ್ಕೆ ನಂಬರ್ 3 1975, ಆಯ್ಕೆ ನಂಬರ್ 4 1986.
Ma'am, option.
ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ 1 1948, ಆಯ್ಕೆ ನಂಬರ್ 2 1964, ಆಯ್ಕೆ ನಂಬರ್ 3 1975, ಆಯ್ಕೆ ನಂಬರ್ 4 1986.
1948.
1948 ಸರಿಯಾದ ಉತ್ತರ. ಕಂಗ್ರ್ಯಾಚುಲೇಷನ್ಸ್. ಎಸ್ ವೀಕ್ಷಕರೇ, ಮೂರು ಸುತ್ತುಗಳನ್ನ ನಾವು ಕಂಪ್ಲೀಟ್ ಮಾಡಿದೀವಿ. ಹಾಗಿದ್ರೆ ಬನ್ನಿ ಮೂರನೇ ಸುತ್ತಿನಲ್ಲಿ ಯಾವ ತಂಡ ಎಷ್ಟು ಅಂಕಗಳನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಿ ನೋಡೋಣ. ಮೂರನೇ ಸುತ್ತಿನಲ್ಲಿ ಮೊದಲ ತಂಡ ಯಾವ ಅಂಕಗಳನ್ನು ಪಡ್ಕೊಂಡಿಲ್ಲ, ಹಾಗೆ ಎರಡನೇ ತಂಡ 1 ಅಂಕಗಳನ್ನು ಮಾತ್ರ ಪಡ್ಕೊಂಡಿದ್ದಾರೆ. ಇನ್ನು ಮೂರನೆಯ ತಂಡ 4 ಅಂಕಗಳನ್ನು ಪಡ್ಕೊಂಡಿದ್ರೆ ನಾಲ್ಕನೆಯ ತಂಡವೂ ಕೂಡ ಯಾವುದೇ ಅಂಕಗಳನ್ನು ಪಡ್ಕೊಂಡಿಲ್ಲ. ಮೂರೂ ಸುತ್ತುಗಳಲ್ಲಿ ನಮ್ಮ ತಂಡದವರು ಪಡ್ಕೊಂಡಿರುವಂತಹ ಒಟ್ಟು ಅಂಕಗಳನ್ನು ನಾವು ನೋಡ್ತಾ ಹೋಯ್ತು ಅಂತಂದ್ರೆ ಮೊದಲ ತಂಡ 7 ಅಂಕಗಳನ್ನು ಪಡ್ಕೊಂಡಿದ್ದಾರೆ, ಕಂಗ್ರ್ಯಾಚುಲೇಷನ್ಸ್. ಎರಡನೆಯ ತಂಡ 6 ಅಂಕಗಳನ್ನು ಪಡ್ಕೊಂಡಿದ್ದಾರೆ, ನಿಮಗೂ ಕಂಗ್ರ್ಯಾಚುಲೇಷನ್ಸ್. ಹಾಗೆ ಮೂರನೆಯ ತಂಡ 8 ಅಂಕಗಳನ್ನು ಪಡ್ಕೊಂಡಿದ್ದಾರೆ, ನಿಮಗೂ ಕಂಗ್ರ್ಯಾಚುಲೇಷನ್ಸ್. ಹಾಗೆ ನಾಲ್ಕನೆಯ ತಂಡ 6 ಅಂಕಗಳನ್ನು ಪಡ್ಕೊಂಡಿದ್ದಾರೆ, ನಿಮಗೂ ಕಂಗ್ರ್ಯಾಚುಲೇಷನ್ಸ್. ಈಗ ಎರಡು ತಂಡಗಳು 6 ಮತ್ತು 6 ಅಂಕಗಳನ್ನು ಪಡ್ಕೊಂಡಿದ್ದೀರಾ. ಸೊ ಇಲ್ಲಿ ಸ್ವಲ್ಪ ಟೈಅಪ್ ಆಗಿದೆ, ಹಾಗಾಗಿ ನಾವು ಒಂದು ಫೈನಲ್ ಪ್ರಶ್ನೆಯನ್ನ ಕೇಳ್ತೀವಿ. ಆ ಒಂದು ಪ್ರಶ್ನೆಗೆ ಎರಡನೆಯ ತಂಡ ಹಾಗೆ ನಾಲ್ಕನೆಯ ತಂಡ, ಆ ಪ್ರಶ್ನೆಗೆ ನಿಮಗೆ ಉತ್ತರ ಯಾರಿಗೆ ಗೊತ್ತಿದೆ ಅವರು ನಿಮ್ಮ ಕೈಯನ್ನು ರೈಸ್ ಮಾಡ್ಬೋದು. ಅದಕ್ಕೆ ನೀವು ಸರಿಯಾದಂಥ ಉತ್ತರ ಕೊಟ್ಟರೆ ನೀವು ಮೂರನೆಯ ಬಹುಮಾನಕ್ಕೆ ಆಯ್ಕೆಯಾಗ್ತೀರಾ. ಓಕೆನಾ? ಎಸ್ ವೀಕ್ಷಕರೇ, ಈಗ ನಮ್ಮ ತಂಡದಲ್ಲಿ ಸ್ವಲ್ಪ ಟೈಅಪ್ ಆಗಿದೆ. ಎರಡನೇ ತಂಡ ಹಾಗೆ ನಾಲ್ಕನೆಯ ತಂಡ ಇಬ್ಬರು 6 6 ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ಒಂದು ಪ್ರಶ್ನೆಯನ್ನ ಕೇಳ್ತೀವಿ. ಆ ಪ್ರಶ್ನೆಗೆ ಆಪ್ಷನ್ಸ್ ಇರೋದಿಲ್ಲ. ಯಾರು ಈ ಪ್ರಶ್ನೆಗೆ ಉತ್ತರವನ್ನ ಕೊಡ್ತಾರೋ ಅವರಿಗೆ ಮೂರನೇ ಬಹುಮಾನ ಸಿಗುತ್ತೆ. ಓಕೆನಾ? ರೆಡಿನಾ? ಸೊ ಉತ್ತರ ಯಾರಿಗೆ ಗೊತ್ತಿದೆಯೋ ಅವ್ರು ಫಸ್ಟ್ ಹ್ಯಾಂಡ್ನ ರೈಸ್ ಮಾಡಬೇಕು, ಅವ್ರ ಕೈಗೆ ಮೈಕ್ ಹೋಗುತ್ತೆ. ನಿಮ್ಮ ಪ್ರಶ್ನೆ ಹೇಗಿದೆ, ಕರ್ನಾಟಕದ ಸಿಲ್ಕ್ ಟೌನ್ ಎಂದು ಕರೆಯಲ್ಪಡುವ ಜಿಲ್ಲೆ ಯಾವುದು? ಓಕೆ, ನಮ್ಮ ಎರಡನೇ ತಂಡ ಫಸ್ಟ್ ಕೈ ರೈಸ್ ಮಾಡಿದ್ದಾರೆ, ಹೇಳಿ.
Bengaluru.
Bengaluru. ಸಾರಿ, ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆ ನಾಲ್ಕನೇ ತಂಡಕ್ಕೆ ಪಾಸ್ ಆಗುತ್ತೆ. ಕರ್ನಾಟಕದ ಸಿಲ್ಕ್ ಟೌನ್ ಎಂದು ಕರೆಯಲ್ಪಡುವ ಜಿಲ್ಲೆ ಯಾವುದು? ರೇಷ್ಮೆ ನಗರಿ ಅಂತ ಹೇಳಿ ಯಾವುದನ್ನ ಕರೀತಾರೆ?
ರಾಮನಗರ.
ಜೋರಾಗಿ ಹೇಳಿ.
ರಾಮನಗರ.
ರಾಮನಗರ. ಕಂಗ್ರ್ಯಾಚುಲೇಷನ್, ಸರಿಯಾದ ಉತ್ತರ. ನಾಲ್ಕನೆಯ ತಂಡ ಉತ್ತರವನ್ನ ಕೊಡೋದ್ರ ಮುಖಾಂತರ ನಮ್ಮ ಮೂರನೇ ಬಹುಮಾನಕ್ಕೆ ಆಯ್ಕೆಯಾಗಿದ್ದೀರಾ. ತುಂಬ ಹೃದಯದ ಧನ್ಯವಾದಗಳು. ಎಲ್ಲ ವಿದ್ಯಾರ್ಥಿಗಳು ಕೂಡ ಕಾರ್ಯಕ್ರಮದಲ್ಲಿ ಬಹಳ ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಎಲ್ರಿಗೂ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನ ಹೇಳ್ತಾ, ಎಸ್ ವೀಕ್ಷಕರೇ, ನೋಡಿದ್ರಿ ಅಲ್ವಾ, ನಮ್ಮ ವಿದ್ಯಾರ್ಥಿಗಳು ಬಹಳ ಯೋಚನೆ ಮಾಡಿ ಮೂರೂ ಸುತ್ತುಗಳಲ್ಲಿ ಯೋಚನೆ ಮಾಡಿ ಉತ್ತರಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯ ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಹಾಗಿದ್ರೆ ಈಗ ಯಾರಿಗೆ ಮೊದಲ ಬಹುಮಾನ, ಯಾರಿಗೆ ಎರಡನೇ ಬಹುಮಾನ, ಯಾರಿಗೆ ತೃತೀಯ ಬಹುಮಾನ, ಹಾಗೆ ನಾಲ್ಕನೇ ಬಹುಮಾನ ಯಾರಿಗೆ ಎನ್ನುವಂಥದ್ದನ್ನು ಅನೌನ್ಸ್ ಮಾಡುವಂತಹ ಸಮಯ. ಎಸ್, ರೆಡಿನಾ? ಸೊ ಯಾರಿಗೆ ಮೊದಲ ಬಹುಮಾನ ಬಂದಿದೆ ಅಂತ ಹೇಳಿ ತಿಳ್ಕೊಳ್ಳೋಕೆ ಕ್ಯೂರಿಯಸ್ ಆಗಿದ್ದೀರಾ?
ಓಕೆ, ನಮ್ಮ ಮೊದಲ ಬಹುಮಾನವನ್ನ ಪಡ್ಕೊಂಡಿರುವಂಥದ್ದು ಮೂರನೆಯ ತಂಡ 8 ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಎದ್ದು ನಿಂತ್ಕೊಂಡು ಕ್ಲಾಪ್ಸ್ ಮಾಡಿ, ಕಂಗ್ರ್ಯಾಚುಲೇಷನ್ಸ್. ಇನ್ನು ನಮ್ಮ ಎರಡನೆಯ ಬಹುಮಾನವನ್ನ ಪಡ್ಕೊಂಡಿರುವಂತಹ ತಂಡ ಮೊದಲ ತಂಡ, ಕಂಗ್ರ್ಯಾಚುಲೇಷನ್ಸ್ ನಿಮಗೂ ಕೂಡ. ಇನ್ನು ಮೂರನೆಯ ಬಹುಮಾನವನ್ನ ಪಡ್ಕೊಂಡಿರುವಂಥದ್ದು ನಮ್ಮ ನಾಲ್ಕನೆಯ ತಂಡ, ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಇನ್ನು ಕೊನೆಯ ಬಹುಮಾನ ನಮ್ಮ ಎರಡನೆಯ ತಂಡಕ್ಕೆ ಹೋಗಿದೆ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ರಸವತ್ತಾದ ರಸಪ್ರಶ್ನೆ ಕಾರ್ಯಕ್ರಮವನ್ನು ಇವತ್ತಿಗೆ ನಾವು ಮುಗಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ 4 ತಂಡಗಳು ಬಹಳ ಅಚ್ಚುಕಟ್ಟಾಗಿ ಪಾರ್ಟಿಸಿಪೇಟ್ ಮಾಡಿ ಎಲ್ಲ ಪ್ರಶ್ನೆಗಳಿಗೂ ಸರಿಯಾದಂಥ ಉತ್ತರಗಳನ್ನು ಕೊಟ್ಟು ಬಹುಮಾನಗಳನ್ನು ಪಡ್ಕೊಂಡಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಶಾಲೆಯಲ್ಲಿ ಮತ್ತೊಂದು ತಂಡದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.